Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಸ್, ಶನಿವಾರ ಭಾನುವಾರ ಆದರೆ ಸ್ವಲ್ಪ ಲೇಸಿಯಾಗಿ ಹೋಗ್ತೀರಿ. ಸೊ ಏಳು ಗಂಟೆಗೆ ಎದ್ದೆ ನಾನು. ಎದ್ದು ಆಚೆ ಬಂದೆ. ಆಚೆ ವಾತಾವರಣ ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಖುಷಿ ಚಳಿ ಚಳಿಯಾಗಿತ್ತು. ಸೊ ಬೆಂಗಳೂರು ಈ ರೀತಿ ನೋಡಬೇಕಂದ್ರೇ ತುಂಬ ತುಂಬ ಖುಷಿ ಆಗುತ್ತೆ. ಇದೇ ಎರಡು ಮೂರು ಎರಡು ತಿಂಗಳ ಹಿಂದೆ ಬೆಂಗಳೂರು ಪಾ ಏನಿದು ಬೆಂಗಳೂರು ಅನಿಸ್ಬಿಡ್ತು. ಸೊ ಹೀಗೆ ನೋಡ್ತಾ ನೋಡ್ತಾ ಜೊತೆಗೆ ಒಂದು ಬಿಸಿ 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 ಟೀ ಕುಡಿದೆ. ಟೀ ಇಲ್ಲಾಂದರೆ ನನ್ನ ಮಾರ್ನಿಂಗ್ ಸ್ಟಾರ್ಟೇ ಆಗೋದಿಲ್ಲ. ಸೊ ಟೀ ಕುಡಿದೆ. ಅಷ್ಟರಲ್ಲಿ ನನ್ನ ಮಗ ಮಮ್ಮಿ ಅಂತ ಕಿರ್ಚ್ಕೊಂಡು ಎದ್ದ.
ನೀರು ಕೊಡ್ತೀನಿ, ನೀರು ಎದ್ದ.
ಅವನಿಗೆ ಯಾವಾಗಲೂ ನಾನು ಅರ್ಧ ಲೋಟ ಇಲ್ಲ ಒಂದು ಲೋಟ ಅಷ್ಟು ನಾನು ಬಿಸಿನೀರು ಕೊಟ್ಟೆ ಕೊಡ್ತೀನಿ. ಅವ್ನು ಆ್ಯಕ್ಚುಲಿ ಕುಡಿಯೋದಿಲ್ಲ, ಆದರೂ ನಾನು ಕುಡಿಸೇ ಕುಡಿಸಿರೋ ಅವನಿಗೆ.
ಗುಡ್ ಮಾರ್ನಿಂಗ್.
ಅವನ ಎಕ್ಸ್ಪ್ರೆಷನ್ ನೀವು ನೋಡ್ತಾ ಇದ್ದೀರಾ ನೋಡಿ, ಹ್ಞೂ ಅಷ್ಟೇ ಅವನ ಎಕ್ಸ್ಪ್ರೆಷನ್.
ಏನು ಕುಡಿ.
ಸೊ ಆಟಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಅವನ ಪಾಡು ಅವ್ನು ಆಟಾಡ್ಕೋತಾ ಇರ್ತಾನೆ. ಸೊ ಅಷ್ಟರಲ್ಲಿ ನಾನು ಅವನಿಗೆ ತಿಂಡಿ ರೆಡಿ ಮಾಡಿದೆ. ಇವತ್ತು ಸಿಂಪಲಾಗಿ ಅವಲಕ್ಕಿ ಚಿತ್ರಾನ್ನ ಮಾಡಿದೆ. ಸೊ ಮಾಮೂಲಿ ಒಗ್ಗರಣೆ ಹಾಕಿ ಅವಲಕ್ಕಿನ ನೆನೆಸಿ ಅದು ಸ್ವಲ್ಪ ಕಡಲೆ ಬೀಜ ಹಾಕಿ ಒಗ್ಗರಣೆ ಹಾಕಿ ಮಾಡಿಕೊಟ್ಟೆ. Because ಇವತ್ತು ಹೊರಗಡೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ಅವನಿಗೆ ಫಸ್ಟೇ ಅವಲಕ್ಕಿ ಮಾಡಿ ಊಟ ಮಾಡಿಸ್ದೆ. ಸೊ ಎಗ್ ಆಲ್ಟರ್ನೇಟಿವ್ ಡೇಸ್ ಅಂದರೆ ಎರಡು ದಿವ್ಸಕ್ಕೆ ಒಂದು ಸಲ ನಾನು ಅವನಿಗೆ ಮೊಟ್ಟೆ ಕೊಟ್ಟೆ ಕೊಡ್ತೀನಿ. ಆ್ಯಂಡ್ ನೀವು ಕೂಡ ಅಷ್ಟೇ ನಿಮ್ಮ ಮಕ್ಕಳಿಗೆ ಎರಡು ದಿವ್ಸಕ್ಕೆ ಒಂದು ಸಲ ಮೊಟ್ಟೆ ಕೊಡಿ, ತುಂಬ ಒಳ್ಳೆಯದು. ಅವ್ನಿಗೆ ಯಾವಾಗಲೂ ನಾನು ಈ ಥರ ಕೆಳಗಡೆನೇ ಕೂತಿ ನಾನು ಊಟ ಮಾಡಿಸೋದು. ಡಿಸಿಪ್ಲಿನ್ ತುಂಬ ಮುಖ್ಯ, ಯಾಕಂದರೆ ಇವಾಗಿಂದ ಕಲಿತ್ರೆ ಮುಂದೆ ಮಕ್ಕಳು ಡಿಸಿಪ್ಲಿನ್ನಾಗಿ ಇರ್ತಾರೆ. ರೆಡಿ ಆದ್ವಿ, ಅವರಪ್ಪ ನಾವು ಹೋದ್ವಿ. ನಾವು ಡೈರೆಕ್ಟಾಗಿ ಹೋಗಿದ್ದು ಕೈ ರುಚಿಗೆ. ಸೊ ಸೊ ನಾನು ಕೈ ರುಚಿಗೆ ಬಂದಮೇಲೆ ಆರ್ಡ್ರ್ ಮಾಡಿದ್ದು ಇದೇನೋ ಆನಿಯನ್ ಮಸಾಲ ದೋಸೆ ಅಂತೆ, ಅವರೇನೋ ಕಾಂಬೋ ಆರ್ಡ್ರ್ ಮಾಡಿದ್ವಿ. ತಿಂದ್ವಿ. ತಿಂದಾದಮೇಲೆ ಒನ್ ಬೈ ಟು ಕಾಫಿ ಕುಡಿದ್ವಿ. ನಾನು ಯೂಶ್ವಲಿ ಊಟ ಮಾಡಾದ್ಮೇಲೆ ಜಾಸ್ತಿ ನಾನು ಟೀ ಕುಡಿಯೋಕ್ಕೆ ಹೋಗೋದಿಲ್ಲ. ಅವರಪ್ಪ ಟೀ ಟೀ ಕಾಫಿ ಬೇಕೇ ಬೇಕು. ಇಲ್ಲಿಂದ ನಾವು ನೆಕ್ಸ್ಟು ಚಿಕನ್ ಅಂಗಡಿಗೆ ಹೋದ್ವಿ. ಸೊ ಚಿಕನ್ ತೊಗೊಳ್ಳೋಣ ಅಂತ, because ನಾಳೆ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಗೃಹಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಸೊ ಇಲ್ಲಿಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಏನಂದರೆ ಫೇಮಸ್ ಮೀನುಗಳು. ಎಷ್ಟು ವೆರೈಟಿ ಆಫ್ ಫಿಶಸ್ ಇದೆ ಅಂದರೆ ನಿಜವಾಗ್ಲೂ ನಾನೇ ನೋಡಲಿಲ್ಲ ಇಷ್ಟು ವೆರೈಟಿ, ಅಷ್ಟು ಇದೆ. ಕ್ರ್ಯಾಬ್ಸ್ ಅಂತೆ, ಮತ್ತು ಪ್ರಾನ್ಸ್ ಅಂತೆ, ಬೇರೆ ಬೇರೆ ರೀತಿ ಏನೇನೋ ಬಾಂಗಡ ಅಂತೆ. ಈ ಅಲ್ಲೇ ಸ್ಲೇಟಲ್ಲಿ ಆ್ಯಕ್ಚುಲಿ ಯಾವ್ಯಾವ ಜಾತಿ ಮೀನಂತ ಅಪ್ಲೋಡ್ ಮಾಡಿರ್ತಾರೆ. ಸೊ ಚಿಕನ್ ತೊಗೊಂಡು ನಾವು ಡೈರೆಕ್ಟಾಗಿ ಗಿಫ್ಟ್ ಅಂಗಡಿಗೆ ಬಂದ್ವಿ.
ಸೊ ಗಿಫ್ಟ್ಸ್ ಎಲ್ಲ ತೊಗೋಬೇಕಾಗಿತ್ತು ಫಂಕ್ಷನ್ಸ್ಗೆ. ಹಾಗಾಗಿ ನಾವು ಬಟ್ಟೆ ತೊಗೊಂಡಿದ್ವಿ, ಅದನ್ನು ಕೂಡ ನಾವು ಗಿಫ್ಟ್ ಪ್ಯಾಕ್ ಮಾಡಿಸ್ಬೇಕಾಗಿತ್ತು. ನನ್ನ ಹಸ್ಬೆಂಡ್ ಗಿಫ್ಟ್ ಪ್ಯಾಕ್ ಮಾಡಿಸ್ತಿರ್ತಾರೆ, ನಾನು ಹಂಗೆ ಸುತ್ತ ಅಂಗಡಿ ನೋಡ್ತಾಯಿದ್ದೆ. ಆ್ಯಂಡ್ ಲಕ್ಷ್ಮೀ ವರಮಹಾಲಕ್ಷ್ಮಿ ಹಬ್ಬ ಬಂತು. ನೀವು ನೋಡ್ತಾ ಇದ್ದೀರಾ ಕ್ಯೂಟ್ ಲಿಟಿಲ್ ಲಕ್ಷ್ಮೀಸ್ ಎಷ್ಟು ಚೆನ್ನಾಗಿದೆ. ನನಗೊಂದು ಎಕ್ ಎತ್ಕೊಂಡೋಗಿ ಹಂಗೆ ಮನೇಲಿ ದೇವ್ರ ಮನೇಲಿ ಪೂಜೆ ಮಾಡ್ಬೇಕನ್ನಿಸ್ತು, ಅಷ್ಟು ಕ್ಯೂಟಾಗಿದೆ. ಆ್ಯಂಡ್ ಯಾರೆಲ್ಲ ಹಬ್ಬ ಮಾಡ್ತಾಯಿದ್ದೀರೋ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಹಾಗೆ ಹಿಂಗೆ ಎಲ್ಲ ನೋಡ್ತಿದ್ದೆ fancy stores and gift hang I mean gift ನೋಡಲಿಕ್ಕೆ ಒಳಗಡೆ ಇನ್ನೊಂದೇನೋ ಪ್ಲೇಸ್ ಇತ್ತು, ಹಾಗಾಗಿ ಹಂಗೆ ಒಳಗಡೆ ಹೋದ್ವಿ. ಇಲ್ಲಿ ವೆರೈಟಿ ಟೈಪ್ಸ್ ಆಫ್ ಗಿಫ್ಟ್ಸ್ ಇದೆ ಆ ಒಂದು ಫಂಕ್ಷನ್ಸ್ಗೆ. ಮಕ್ಕಳಿಗೆ ಆಟ ಸಾಮಾನಿದೆ. ಆ್ಯಂಡ್ ಹಿಂಗೆ ನೋಡ್ತಾ ಇದ್ವಿ. ಸೊ ಗಿಫ್ಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡ್ತಾ ನೋಡ್ತಾ ನನ್ನ ಮಗ ಕಣ್ಣು ಕರೆಕ್ಟಾಗಿ ಕಾರ್ಗೋಯ್ತು. ಮಮ್ಮಿ ಇದು ಬೇಕು, ಅದು ಬೇಕು, ಇದು ಬೇಕು, ಕಾರ್ ಬೇಕು, ಕಾರ್ ಬೇಕು ಅಂತ. ಸೊ ಹಾಗೆ ನೋಡ್ತಾ ನೋಡ್ತಾ ಎಲ್ಲ ಗಿಫ್ಟ್ಸ್ನ ನೋಡ್ತಾ ಇದ್ವಿ. ಅವನಿಗೆ ಕಾರ್ ನಾವು ತಕ್ಕೊಟ್ವಿ, ಇನ್ನು ಬಿಡ್ತಾನ ಅವನು. ಸೊ ಗಿಫ್ಟ್ಸ್ ಎಲ್ಲ ಸೊ ಹಾಗೆ ಎಲ್ಲ ಗಿಫ್ಟ್ಸ್ನ ನೋಡ್ತಾ ಇದ್ದೀವಿ.
ಈ ರೀತಿ ಇದೆ.
ಮತ್ತು ಗಿಫ್ಟೆಲ್ಲ ತೊಗೊಂಡ್ಮೇಲೆ ನನ್ನ ಮಗ ನೋಡಿ ಕಾರ್ ತೊಗೊಂಡೇ ಬಂದ್ಬಿಟ್ಟ, ವೈಟ್ ಕಲರ್ ಕಾರ್. ಮಮ್ಮಿ ನನಗೆ ಕಾರ್ ಬೇಕು ಅಂತ ಅವರಪ್ಪ ತಗೊಟ್ರು. ಆ್ಯಂಡ್ ಏನು ಗೊತ್ತಾ, ಆನ್ಲೈನಲ್ಲಿ ಕಮ್ಮಿ ಇರುತ್ತೆ, ಈ ಥರ ಶಾಪ್ಸಲ್ಲೇ ತುಂಬ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ತರಕಾರಿ ಅಂಗಡಿಗೆ. ಸೊ ಸ್ವಲ್ಪ ತರಕಾರಿ ತೊಗೋಬೇಕಾಗಿತ್ತು. ಇಲ್ಲಿ ನೋಡ್ರಿ ಯಾವ ತರಕಾರಿನೂ ಜಾಸ್ತಿ ಬರಲಿಲ್ಲ. ನನಗೇನು ಬೇಕೋ ನಾನು ಅದನ್ನ ನಾನು ತೊಗೊಂಡು ಬಂದೆ. ನೋಡಿ ಆಲೂಗಡ್ಡೆ ನಲ್ವತ್ತೆಂಟಾಗಿ ಹೋಗಿದೆ, ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಮೂವತ್ತ್ಮೂರು ರೂಪಾಯಿ ಆಗಿದೆ. ಸೊ ಹೀಗೆ ಏನೇನಿದೆ ಏನೇನಿಲ್ಲ ಅಂತ ಏನು ಬೇಕೋ ನಾನು ತಗೊಂಡು ಸೀದಾ ಮನೆ ಕಡೆ ಬಂದ್ವಿ. ಸೊ ಬಂದಮೇಲೆ ಇವಾಗ ಅಡುಗೆ ಶುರು ಮಾಡ್ಕೋಬೇಕು, ಯಾಕಂದರೆ ಇವರು ಆಫೀಸ್ಗೆ ಹೋಗ್ತಿದ್ದಾರೆ, ಬಾಕ್ಸ್ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಸಿಂಪಲಾಗಿ ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ನಾಲ್ಕೈದು ಇಲ್ಕಷ್ಟು ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಚಕ್ಕೆ, ಲವಂಗ, ಮೆಣಸು, ಮೆಂತ್ಯ, ಇಷ್ಟೇ. ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸೊ ತುಂಬ ಸಿಂಪಲ್. ನನ್ನಮ್ಮ ನನಗೆ ಹೇಳ್ಕೊಟ್ಟಿರೋದು ಇದು. ಚಿಲ್ಲಿ ಪೌಡ್ರ್ ಬೇಡ, ಗರಂ ಮಸಾಲ ಬೇಡ, ಎಂಥದ್ದು ಬೇಡ. ಸೊ ಎಣ್ಣೆ ಕಾಯ್ದಿತ್ತು, ನಾನು ಒಂದು ಅರ್ಧ ಈರುಳ್ಳಿ ಹಾಕಿದ್ದೆ ಫ ಒಗ್ಗರಣೆಗೆ. ನಾನು ಚಿಕನ್ ಯೂಶ್ವಲಿ ನಾನು ಎಣ್ಣೆಲಿ ಫ್ರೈ ಮಾಡ್ಕೋತೀನಿ. ಕಾರಣ ಏನು, ಚಿಕನ್ ನಾವು ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅದರ ನೀರಿನ ಅಂಶ ಕಮ್ಮಿ ಆಗುತ್ತೆ, ಅಂದರೆ ಲೈಕ್ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಸೊ ಬಿಟ್ಕೊಂಡಾಗ ನಮಗೆ ಅರ್ಧ ಲೋಟ ನೀರು ಹಾಕಿದ್ರು ಕೂಡ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿ ಕರಿಬೇಕಾಗುತ್ತೆ.
ಸೊ ಇದಾದಮೇಲೆ ನಾನು ಉಪ್ಪು ಆ್ಯಡ್ ಮಾಡ್ತೀನಿ.
ಸೊ ಹಾಗಾಗಿ ನಾವು ಹಂಗೆ ಮಾಡ್ಕೋಬೋದು.
ಸೊ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾನು ಯೂಶ್ವಲಿ ಚಿಕನ್ ಫ್ರೈ ಮಾಡ್ಕೋತೀನಿ.
ನಾವು ಆ ಥರ ಮಾಡ್ಕೊಳಕ್ಕೆ ಹೋಗಿಲ್ಲ ಅಂದರೆ ಚಿಕನಲ್ಲಿರೋ ನೀರು, ನಾವು ಹಾಕೋ ನೀರು ತುಂಬಾ ತೆಳ್ಳಾಗೋಗುತ್ತೆ.
ಸೊ ಹಾಗಾಗಿ ಇದಕ್ಕೆ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಸೊ ಇದು ಎಣ್ಣೆಲಿ ಬೇಯಬೇಕಾಗತ್ತೆ.
ಸೊ ಗ್ರೈಂಡ್ ಮಾಡ್ಕೊಂಡಿರೋದು ನೈಸಿಗೆ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ನೈಸಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಮಸಾಲ ಏನು ಇದು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನಾವು ಚಿಕನ್ಗೆ ಹಾಕಬೇಕಾಗಿ ಆಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಬೇಕಾಗತ್ತೆ. ಸೊ ಚಿಕನ್ ಫ್ರೈ ರೆಡಿ ಆಯಿತು. ಯಾವುದೇ ರೀತಿಯಾದ ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಯೂಸ್ ಮಾಡ್ದಿರ ಮಾಡಿದ್ದೀವಿ. ಸೊ ಇದು ಬ್ರೌನ್ ರೈಸ್ ಆ್ಯಕ್ಚುಲಿ. ಏನಂದರೆ ಈಗ ಒಂದು ವಾರದಿಂದ ತಿನ್ನೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು, ಹಾಗೆ ಡೈಜೆಸ್ಟ್ ಕೂಡ ಆಗುತ್ತೆ. ಮಗು ಕೂಡ ನೀವು ತಿನ್ನಿಸ್ಬೋದು. ಇದು ಬೇಕಾದ್ರೆ ನೀವು ಆರು ತಿಂಗಳಿಂದ ಏನು ಸಾಲಿಡ್ ಫುಡ್ ಕೊಡ್ತೀರಲ್ಲ, ಆವಾಗಿಂದನೇ ನೀವು ಇದನ್ನ ಕೊಡೋಕ್ಕೆ ಶುರು ಮಾಡ್ಬೋದು. ಸೊ ನನ್ನ ಮಗ ಕೂಡ ತಿಂತಿದ್ದಾನೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ಫ್ರೈ ರೆಡಿಯಾಗಿದೆ. ಸೊ ಈ ಒಂದು ಫ್ರೈ ನೀವು ಚಪಾತಿಗೂ ಕೂಡ ಯೂಸ್ ಮಾಡ್ಕೋಬೋದು, ರೈಸ್ಗೆ ಯೂಸ್ ಮಾಡ್ಕೋಬೋದು, ಇಡ್ಲಿ, ದೋಸೆ, ಸೊ ಇದಕ್ಕೆಲ್ಲ ನೀವು ಯೂಸ್ ಮಾಡಿ ತಿನ್ಬೋದು. ತುಂಬ ಟೇಸ್ಟಿಯಾಗಿದೆ, ಸಿಂಪಲ್ಲಾಗಿದೆ, ಬೇಗ ಬೇಗ ಕೂಡ ಮಾಡ್ಕೋಬೋದು. ಸೊ ಇದೇ ರೀತಿ ನನ್ನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೊಡಿ ಅಂತ ತಿಳಿಸ್ತಾ ನಾನು ಈ ಒಂದು ಮಿನಿ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಸೊ ಕೊನೆಯದಾಗಿ ಹೇಳಬೇಕಂದ್ರೆ, ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರೆಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಆ್ಯಂಡ್ ಮತ್ತಷ್ಟು ವೀಡಿಯೋಸ್, ಕ್ರಿಯೇಟಿವ್ ವೀಡಿಯೋಸ್ ಮುಂದೆ ಬರ್ತಾ ಇದೆ. ಅಲ್ಲಿವರೆಗೂ thank you.